ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಸಜ್ಜನಳಾಗಿ ಮಜ್ಜನಕ್ಕೆರವೆ, ಶಾಂತಳಾಗಿ ಪೂಜೆ ಮಾಡುವೆ, ಸಮರತಿಯಿಂದ ನಿಮ್ಮನೆ ಹಾಡುವೆ, ನಿಮ್ಮ ನಗಲದ ಪೂಜೆ ಅನುವಾಯಿತನಗೆ ಚನ್ನಮಲ್ಲಿಕಾರ್ಜುನಯ್ಯ. ಇದು ಮಹಾದೇವಿ ಅಕ್ಕನವರ ಒಂದು ಸಣ್ಣ ವಚನ. ಅಂದರೆ ಈ ಅಷ್ಟವಿಧಾರ್ಚನೆ ಅನ್ನುವ ಪದ್ಧತಿ ಇದೆ. ಅಂದರೆ ನಮ್ಮ ಶರಣರು ಸಾಮಾನ್ಯ ಜನರನ್ನ ಮೇಲೆತ್ತುವ ಉದ್ದೇಶದಿಂದ ಧರ್ಮವನ್ನು ಕಟ್ಟಿದವರು. ಅಂದರೆ ಅಲ್ಲಿ ಅದರ ಅರ್ಥ ಬೇರೆಯವ್ರಿಗೆ, ಉನ್ನತ ಮಟ್ಟದವ್ರಿಗೆ ಇಲ್ವಾ, ಅವ್ರ ಗುರಿ ಅವರನ್ನು ಉದ್ಧರಿಸೋದಿಲ್ವಾ, ಎಲ್ಲರನ್ನು, ಎಲ್ಲ ಸ್ತರದ ಜನರನ್ನು ಒಳಗೊಳ್ಳುವಂತಹ ಧರ್ಮ ಇದು ಲಿಂಗಾಯತ ಧರ್ಮ, ಬಸವಣ್ಣನವರ ಧರ್ಮ. ಇದರಲ್ಲಿ ಅದಕ್ಕೆ ಅವರು ಬೇರೆಯವರೆಲ್ಲ ಬಸವಣ್ಣನವರಿಗಿಂತ ಮುಂದಂತಹ ಮೊದಲು ಬಂದಂತಹವರು ಈ ಸಾಂಪ್ರದಾಯಿಕ ಧರ್ಮಗಳಲ್ಲಿದ್ದಂತಹ ಪೂಜಾ ಪದ್ಧತಿಯನ್ನ, ಬಹುದೇವೋಪಾಸನೆಯನ್ನ ಖಂಡಿಸೋದಕ್ಕೆ ದೇವ್ರ ಬಗ್ಗೆನೇ ಸುಮ್ಮನಾಗ್ಬಿಟ್ರು. ಬುದ್ಧ ದೇವ್ರ ಬಗ್ಗೆ ಮೌನ ವಹಿಸ್ದ, ಮಹಾವೀರ ದೇವ್ರ ಬಗ್ಗೆ ಏನು ಹೇಳಲೇ ಇಲ್ಲ. ಏನು ಅಲೌಕಿಕ ಆಕಾಶ ಅಂತ ಕರೆದ ಅದಕ್ಕೆ. ಆದರೆ ನಮ್ಮ ಶರಣರು ದೇವರನ್ನ ನಿರಾಕರಿಸಲಿಲ್ಲ, ದೇವ್ರ ಬಗ್ಗೆ ಮೌನನೂ ವಹಿಸಲಿಲ್ಲ. ಅವರ ಕೆಲವು ವಚನಗಳು, ವಿಶೇಷವಾಗಿ ಬಸವಣ್ಣವರ ಕೆಲವು ವಚನಗಳು ನೋಡಿದಾಗ ಅವರ ವಚನಗಳನ್ನು ಆಧಾರವಾಗಿ ಇಟ್ಕೊಂಡು ಅವ್ರದ್ದು ಚರಿತ್ರೆ ಬರೆಯೋದಾದ್ರೆ ಕೈಲಾಸದಿಂದನೇ ಕರ್ಕೊಂಡು ಬರ್ಬೇಕಾಗತ್ತೆ. ಅಂತಹ ಅರ್ಥ ಬರುವಂತಹ ವಚನಗಳು ಕೂಡ ಇದಾವೆ. ಆದ್ರೆ ಮುಂದೆ ಅವರು ಸಾಧನೆ ಮಾಡ್ತಾ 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 ಅವರು ನಿರಾಕಾರದ ಕಡೆಗೆ ಹೋದ್ರು. ಹಾಗೇನೆ ಈ ಅಷ್ಟವಿಧಾರ್ಚನೆ, ಷೋಡಶೋಪಚಾರವ ಮಾಡುವುದು, ಮಾಡಿದ ಪೂಜೆ ನೋಡುವುದು, ಶಿವತತ್ವ ಗೀತವು ಹಾಡುವುದು ಅಂತ ಎಲ್ಲ ಹೇಳ್ತಾ ಹೇಳ್ತಾನೆ ಇಷ್ಟಲಿಂಗ ಪೂಜೆಯನ್ನ ಮಾಡ್ತಾ ಮಾಡ್ತಾ ಪ್ರಾಣಲಿಂಗ ಪೂಜೆಯ ಕಡೆಗೆ, ಭಾವಲಿಂಗ ಪೂಜೆಯ ಕಡೆಗೆ ಸಾಗಿದ್ರು. ಅಂತಹ ಒಂದು ವಚನ ಮಹಾದೇವಿ ಅಕ್ಕಂದಿದು, ಸಣ್ಣ ವಚನ. ಸಜ್ಜನಳಾಗಿ ಮಜ್ಜನಕ್ಕೆರೆವೆ ಅಂದ್ರೆ ನೀರಿನಿಂದ ನಾವು ಲಿಂಗಕ್ಕೆ ಮಜ್ಜನ ಮಾಡಿಸ್ತೀವಿ. ಅದು ನೀರಿನಿಂದ ಮಾಡಿಸುವ ಮಜ್ಜನದಿಂದ ಲಿಂಗಕ್ಕೆ ಏನು ತಂಪಾಗಲ್ಲ ಅಥವಾ ಅದೇನು ನೆನೆಯಲ್ಲ, ಅದು ಕೊಳೆನೂ ಆಗಿರೋದಿಲ್ಲ. ಯಾಕಂದ್ರೆ ಬಟ್ಟೆಯಲ್ಲಿ ಇಟ್ಟಿರ್ತೀವಿ ಅಥವಾ ಕರಡಿಗೆಯಲ್ಲಿ ಇಟ್ಟಿರ್ತೀವಿ. ಹಾಗಾಗಿ ಅದು ಕೊಳೆ ಅಂತೂ ಆಗೋದಿಲ್ಲ. ಇನ್ನು ಮೈಲಿಗೆ ಇಲ್ವೇ ಇಲ್ಲ. ಶರಣರ ಪರಿಭಾಷೆಯಲ್ಲಿ, ಶರಣ ಧರ್ಮದಲ್ಲಿ ದುರ್ಗುಣಗಳನ್ನ ಆಚರಿಸೋದು ಮೈಲಿಗೆ ಅಷ್ಟೇ. ದುರ್ಗುಣಗಳನ್ನ ಆಚರಿಸೋದೇ ಮೈಲಿಗೆ. ಸದ್ಗುಣಗಳಲ್ಲಿ ಇದ್ಬಿಟ್ರೆ, ನೈತಿಕವಾಗಿ ನೀತಿಯನ್ನು ಚೆನ್ನಾಗಿ ಇಟ್ಕೊಂಡಿದ್ದೆ ಆದ್ರೆ ಅವರು ಮೈಲಿಗೆ ಅನ್ನತಕ್ಕಂಥದ್ದೇ ಇಲ್ಲ ಶರಣರಿಗೆ ಅಷ್ಟರ ಮಟ್ಟಿಗೆ. ಮತ್ತೆ ಇನ್ನು ಮೈಲಿಗೆನೂ ಇಲ್ಲ, ಕೊಳೆನೂ ಇಲ್ಲ ಅಂದಾಗ ಲಿಂಗಕ್ಕೆ ಮಜ್ಜನ ಮಾಡಿಸುವ ಅಗತ್ಯ ಇಲ್ಲ. ಆದ್ರೂ ಅವರು ಮಜ್ಜನವನ್ನ ನಿರಾಕರಿಸಲಿಲ್ಲ. ಇದನ್ನು ನಾವು ಚೆನ್ನಾಗಿ ಗಮನಿಸ್ಬೇಕು. ಮಜ್ಜನವನ್ನ ನಿರಾಕರಿಸಲಿಲ್ಲ ಅವರು. ಸಾಕಷ್ಟು ವಚನಗಳಲ್ಲಿ ಬರುತ್ತೆ ಮಜ್ಜನ ಕೆರಿಬೇಕು. ಆದ್ರೆ ಮಜ್ಜನ ಕೆರೆಯುವುದರ ಹಿಂದೆ ಸಜ್ಜನಿಕೆ ಸದ್ಗುಣಗಳಿಲ್ಲದೆ ಹೋದ್ರೆ ಶರಣರನ್ನು ಒಪ್ಪಲ್ಲ. ಅದಕ್ಕೆ ಮಹಾದೇವಿಯಕ್ಕ ಹೇಳ್ತಾರೆ, ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ. ಅಂದ್ರೆ ಮಜ್ಜನಕ್ಕೆ ಎರೆಯುವ ಸೂಚನೆ ಏನಪ್ಪಾ ಅಂದ್ರೆ ಸಜ್ಜನಿಕೆ. ಸಜ್ಜನಿಕೆಯ ಸಂಕೇತ ಏನಪ್ಪಾ ಅಂದ್ರೆ ಕರುಣೆ. ಅದಕ್ಕೆ ಸಕಲ ಕರುಣಗಳ, ಸಕಲ ಜೀವಿಗಳ ಮೇಲೆ ಕರುಣೆಯನ್ನು ತೋರಿಸ್ತೀನಿ ಎನ್ನುವ ಭಾವದಿಂದ ನಾವು ಕರುಣ ಅಂದ್ರೆ ಮಜ್ಜನ ಮಾಡಿಸ್ಬೇಕು. ಆ ಮನಸ್ಸಿನಲ್ಲಿ ಕರುಣಾ ರಸ ಹೊರಗಿನ ನೀರಿನಲ್ಲಿ ಹರಿಬೇಕು, ಅದು ಲಿಂಗದ ಮೇಲೆ ಮಜ್ಜನ ಆಗ್ಬೇಕು. ಆಗ ನೀನು ಮಾಡಿದ ಮಜ್ಜನ ಸಾರ್ಥಕ ಅಂತ ಶರಣರು. ಸಜ್ಜನಳಾಗಿ ಮಜ್ಜನ ಕೆರವೆ, ಶಾಂತಳಾಗಿ ಪೂಜೆಯ ಮಾಡುವೆ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಬಹಳ ಜನರ ಪ್ರಶ್ನೆ ಏನು ಅಂತಂದ್ರೆ, ಇತ್ತೀಚೆಗೆ ಕೆಲವರು ಮಾತಾಡ್ತಿರ್ತಾರೆ, ಬಸವಣ್ಣವ್ರನ್ನ ನೀವು ಆಚೆ ಬಿಡ್ಲಿಲ್ಲ, ಕರ್ನಾಟಕ ಬಿಟ್ಟು ಆಚೆ ಬಿಡ್ಲಿಲ್ಲ, ಕನ್ನಡ ಬಿಟ್ಟು ಆಚೆಗೆ ತಗೊಂಡು ಹೋಗಕ್ಕಾಗ್ಲಿಲ್ಲ. ಅದೇನ್ ಸಂಬಂಧ ಇಲ್ಲ. ಬುದ್ಧನ ಧರ್ಮ ಕನ್ನಡಕ್ಕಿಂತ ಸಣ್ಣ ಭಾಷೆ ಇತ್ತು, ಪಾಳಿ ಭಾಷೆ. ಪಾಳಿ ಭಾಷೆ ಅವ್ರದ್ದು ಬೌದ್ಧ ಧರ್ಮದ ಉಪದೇಶಗಳಿರೋದು ಪಾಳಿ ಭಾಷೆಯಲ್ಲಿ. ಆದರೆ ಅದು ಎಲ್ಲ ದೇಶಗಳಿಗೆ ಹರಡಿತು. ರಾಜರುಗಳು ಅದನ್ನ ಹಿಡ್ಕೊಂಡ್ರು. ಯಾಕೆ ಅಂದ್ರೆ ಅವರು ಬಹಳ ವೈಯಕ್ತಿಕ ಜೀವನಕ್ಕೆ ಕೈ ಹಾಕಕ್ ಹೋಗ್ಲಿಲ್ಲ. ಅವರು ಆಹಾರದ ವಿಷಯದಲ್ಲಿ ಸ್ವಾತಂತ್ರ್ಯ ಕೊಟ್ರು. ಆದ್ರೆ ನೀವು ಲಿಂಗಾಯತ ಧರ್ಮದಲ್ಲಿ ಹಂಗೆ ಕೊಡಕ್ ಬರಲ್ಲ. ಮಾಂಸಾಹಾರ ಮಾಡುವುದು ಬೌದ್ಧ ಧರ್ಮಕ್ಕೆ ಒಪ್ಪಿಗೆ ಆಯ್ತು, ಅದನ್ನು ಅಳವಡಿಸ್ಕೊಂಡು. ಅದಕ್ಕೆ ಜೈನ ಧರ್ಮ ಹೊರಗೋಗಿಲ್ಲ. ಜೈನ ಧರ್ಮ ಭಾರತವನ್ನು ಬಿಟ್ಟು ಹೊರಗೋಗ್ಲಿಲ್ಲ. ಅಲ್ಲೂ ಅಷ್ಟೇ ಮಾಂಸಾಹಾರಕ್ಕೆ ಅವಕಾಶ ಇಲ್ಲ ಜೈನ ಧರ್ಮದಲ್ಲಿ, ಒಂದನೇದು. ಎರಡನೇದು, ಅವರು ಮುನಿಗಳು ಪ್ರಚಾರ ಮಾಡ್ತಕ್ಕಂಥವ್ರು ವಾಹನನೇ ಹತ್ತೋದಿಲ್ಲ. ಇನ್ನು ವಾಹನನೇ ಹತ್ತಲ್ಲ ಅಂದ್ರೆ ಇನ್ನು ವಿದೇಶಕ್ಕೆ ಹೋಗೋ ಪ್ರಸಂಗನೇ ಬರಲಿಲ್ಲ, ಬರೋದಿಲ್ಲ.
ಆದರೆ ಲಿಂಗಾಯತ ಧರ್ಮದಲ್ಲಿ ವಾಹನ ಬಳಸೋದಕ್ಕೆ ಹೇಳ್ತಾರೆ, ಆದರೆ ಆಹಾರದ ವಿಷಯದಲ್ಲಿ ಕಟ್ಟುನಿಟ್ಟಿದೆ, ಮಾಂಸಾಹಾರ ಮಾಡೋ ಹಾಗಿಲ್ಲ. ಆದ್ರಿಂದ ನಾವು ಏನೇ ತತ್ವ ಹೇಳಿದ್ರು ಕೂಡ ಹೊರಗಿನವರು ಈ ಧರ್ಮಕ್ಕೆ ಬರಲ್ಲ. ನಮ್ಮವ್ರನ್ನೇ ನಾವು ಗಟ್ಟಿ ಮಾಡ್ಕೋಬೇಕು. ಯಾರು ಈ ಧರ್ಮದಲ್ಲಿ ಹುಟ್ಟಿದ್ದಾರೆ, ಯಾರು ಈ ಧರ್ಮವನ್ನು ಪ್ರೀತಿಸ್ತಾರೆ, ಆಹಾರ ಪದ್ಧತಿಯನ್ನು ನಮಗಿದೇ ಇಷ್ಟ, ಸಸ್ಯಾಹಾರವೇ ಇಷ್ಟ ಅಂತ ಹೇಳಿ ಯಾರು ಇದನ್ನು ಪ್ರೀತಿಸ್ತಾರೋ ಅವರನ್ನೇ ನಾವು ತಗೊಂಡು ನಮ್ಮ ಧರ್ಮವನ್ನು ಕಟ್ಟಬೇಕು, ನಮ್ಮ ಧರ್ಮವನ್ನು ಸಂಘಟನೆ ಮಾಡಬೇಕು. ಸಿಕ್ಕವ್ರಿಗೆ ಈ ಧರ್ಮದ ದೀಕ್ಷೆ ಕೊಡಕ್ ಬರಲ್ಲ, ಕೊಟ್ರು ಅದು ಧರ್ಮ ಸಿದ್ಧಾಂತ ಒಪ್ಪೋದಿಲ್ಲ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಬಸವಣ್ಣವ್ರನ್ನೇ ಯಾವ ಪ್ರವಾದಿಗಳನ್ನು ಯಾರೂ ಕೂಡ ಹೊರಗೇನ್ ಬಿಡ್ಬೇಕಾದ ಅಗತ್ಯ ಇಲ್ಲ. ಕ್ರೈಸ್ತರು ಯೇಸು ಕ್ರಿಸ್ತನನ್ನ ಹೊರಗಡೆ ಬಿಟ್ರು ಅನ್ನೋದಕ್ಕೆ ಅವರು ಬದುಕಬೇಕಾಗಿತ್ತು. ಮೊಹಮ್ಮದ್ ಪೈಗಂಬರ್ ಅಂತೂ ಅಷ್ಟೇನೆ. ಮುಸಲ್ಮಾನ್ ಧರ್ಮ ಆಗ್ಲಿ ಕ್ರೈಸ್ತ ಧರ್ಮ ಆಗ್ಲಿ ಯಾಕಪ್ಪ ಹೊರಗೆ ಬಂದು ಅಂದ್ರೆ ಅಲ್ಲಿ ಆಹಾರದ ವಿಷಯದಲ್ಲಿ ಮತ್ತು ನೀತಿಯ ವಿಷಯದಲ್ಲಿ ಇಷ್ಟು ಕಟ್ಟುಪಾಡುಗಳಿಲ್ಲ. ಅಲ್ಲಿ ನೀವು ಕುಡಿತೀರಾ, ತಿಂತೀರಾ, ದುಶ್ಚಟ ಮಾಡ್ತೀರಾ, ಗುಟ್ಕ ಹಾಕ್ತೀರಾ, ಹಾಕಲ್ವಾ? ಏನ್ ಮಂಜು, ನಿನಗೆ ಯೋಗ್ಯ ಆಗತ್ತೆ ನೋಡ್ಬೇಕಾದ್ರೆ, ಗೊತ್ತಾಯ್ತಲ್ಲ? ಹೋಗ್ತೀನಿ ಅಂದ್ರೆ ಯೋಗ್ಯ ಆಗುತ್ತೆ, ಆದ್ರೆ ನಿನ್ನೆ ನಿನ್ನೆ ಹೊಡೆದಾಕ್ಬಿಡ್ತಾರ ಅವ್ರು. ಅದಕ್ಕೆ ಅದು ಎಂದೂ ಒಳ್ಳೇದಲ್ಲ. ನಮ್ಮ ಮೂಲ ಸಿದ್ಧಾಂತ ಏನಿದೆ, ನಮ್ಮ ಧರ್ಮದ ಸಿದ್ಧಾಂತ ಏನಿದೆ, ಅದರಲ್ಲಿ ನೈತಿಕ ನಿಯಮಗಳು ಬೇಕೇ ಬೇಕು. ದುಶ್ಚಟಗಳನ್ನ ಬಿಡಲೇಬೇಕು. ಬಿಟ್ಟು ನಮ್ಮ ಉದ್ಧಾರ ಆಗುತ್ತೆ, ನಮ್ಮ ವ್ಯಕ್ತಿತ್ವ ಸುಧಾರಣೆ ಆಗುತ್ತೆ. ಆ ದೃಷ್ಟಿಯಿಂದ ಬೇರೆಯವ್ರು ಯಾರೋ ಬರಬೇಕು ನಮ್ಮ ಧರ್ಮಕ್ಕೆ, ಅಮೇರಿಕಕ್ಕೆ ತಗೊಂಡು ಹೋಗ್ಬೇಕು, ಆಸ್ಟ್ರೇಲಿಯಾಕ್ಕೆ ತಗೊಂಡು ಹೋಗ್ಬೇಕು, ಇಂಗ್ಲೆಂಡಿಗೆ ತಗೊಂಡು ಹೋಗ್ಬೇಕು ಅಂತ ಯಾರು ಆಸೆ ಪಡ್ಬೇಕಾದ ಅಗತ್ಯ ಇಲ್ಲ. ಅಲ್ಲಿ ಒಂದು ಪಕ್ಷ ಹೋದ್ರು ಅವ್ರು ನಮ್ಮವರೇ. ಈಗೇನು ಭಾರತೀಯರು ಅಲ್ಲಿ ಹೋಗಿರ್ತಾರಲ್ಲ, ಲಿಂಗವಂತರು ಅಲ್ಲಿ ಹೋಗಿರ್ತಾರಲ್ಲ, ಅವರೇ ಇದನ್ನ ಪ್ರೀತಿಸ್ಬೇಕು, ಅವರೇ ಕರಿಬೇಕು. ಅವರಲ್ಲೂ ಕೂಡ ಕೆಲವರು ಅಲ್ಲಿ ಮಾಂಸಾಹಾರ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಲಿಂಗಾಯತ ಧರ್ಮದ ಬಗ್ಗೆ ಪ್ರೀತಿ ಇದೆ ಅವ್ರಿಗೆ, ಆದ್ರೆ ಬಂದು ದೀಕ್ಷೆ ತಗೊಳಕ್ ತಯಾರಾಗಲ್ಲ ಅವ್ರು. ಯಾಕೆಂದ್ರೆ ಮಾಂಸಾಹಾರಕ್ಕೆ ಹೊಂದ್ಕೊಂಡಿದ್ದಾರೆ ಅವರು. ತತ್ವ ಪ್ರೀತಿಸ್ತಾರೆ, ಆದ್ರೆ ನಡೆನುಡಿ ವಿಷಯದಲ್ಲಿ, ದೀಕ್ಷೆ ವಿಷಯದಲ್ಲಿ ನಮ್ಮನ್ನು ಕೇಳಬೇಡಿ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ. ಅಂದ್ರೆ ಈ ಧರ್ಮಗಳು ಅಂದ್ರೆ ಎಲ್ಲಿ ನಾವು ನೈತಿಕ ಮಟ್ಟವನ್ನ ಚೆನ್ನಾಗಿ ಕಾಪಾಡ್ಕೋಬೇಕು ಅಂತ ಅನ್ಸುತ್ತೆ, ಮಾಂಸಾಹಾರ ಮಾಡಬಾರ್ದು, ಮದ್ಯಪಾನ ಮಾಡಬಾರ್ದು ಅಂತಂದಾಗ ನೀವು ಇಡೀ ಜಗತ್ತಿನ ತುಂಬಾ ಪ್ರಚಾರ ಮಾಡ್ತೀವಿ ಅಂತ ಹೋಗ್ಬಾರ್ದು. ಕ್ರೈಸ್ತರು ಧರ್ಮ ಪ್ರಚಾರ ಮಾಡ್ಬೇಕಾದ್ರೆ ಅವ್ರು ಒಂದು ಮಾಧ್ಯಮವನ್ನು ಅನುಸರಣೆ ಮಾಡಿಲ್ಲ. ಎಷ್ಟೋ ಬುಡಕಟ್ಟಿನ ಜನರನ್ನು ಕೊಂದು ಹಾಕ್ಬಿಟ್ಟಿದ್ದಾರೆ, ಯುದ್ಧ ಮಾಡಿದ್ದಾರೆ ಧರ್ಮ ಪ್ರಸಾರಕ್ಕೋಸ್ಕರ. ಅಲ್ಲಿ ಹೋಗಿ ಕ್ರಿಶ್ಚಿಯಾನಿಟಿ ಕಲ್ಸಿದ್ರು, ಏನ್ ಕಲ್ಸಿದ್ರು? ಏನು ಹೊಸದಾಗಿ ಏನು ಕಲಿಸ್ಲಿಲ್ಲ. ಬರೀ ಕ್ರಾಸ್ ಅವ್ರದ್ದು ಲಾಂಛನ ಚೇಂಜ್ ಮಾಡಿದ್ರು ಅಷ್ಟೇ, ಕ್ರಾಸ್ ಹಾಕಿದ್ರು. ಇನ್ನು ಏನು ದೈವಿ ಭಕ್ತಿಯನ್ನು ಕಡಿಮೆ ಮಾಡಿಸಿದ್ರು. ಮೊದಲು ಇದ್ದಂತಹ ಆ ಸದ್ಗುಣ, ಆಮೇಲೆ ಆ ಒಂದು ದೂರ ದೂರ ಹೋಗಮ್ಮ, ಯಾರವ್ರು ಮಾತಾಡ್ತಿರೋ ದೂರ ಹೋಗ್ಬಿಟ್ರು. ಆ ಏನು ಆ ಪದ್ಧತಿಗಳಿದ್ವು, ಒಳ್ಳೊಳ್ಳೆ ಪದ್ಧತಿಗಳಿದ್ವು. ಅಮೆರಿಕಾದಲ್ಲೇ ಬುಡಕಟ್ಟಿನ ಜನರದ್ದು ತುಂಬಾ ಒಳ್ಳೊಳ್ಳೆ ಪದ್ಧತಿಗಳಿದ್ವು. ಕೆಲವು ಮೂಢನಂಬಿಕೆಗಳಿದ್ವು, ಇಲ್ಲ ಅಂತೇನಲ್ಲ, ಮೂಢನಂಬಿಕೆಗಳಿದ್ದೇ ಇರ್ತವೆ. ಆದ್ರೆ ಅದಕ್ಕಿಂತ ಮೂಢನಂಬಿಕೆಗಳಿಗಿಂತ ಹೆಚ್ಚಾಗಿ ಒಳ್ಳೆ ಪದ್ಧತಿಗಳು ಜಾಸ್ತಿ ಇದ್ವು. ಅವೆಲ್ಲವನ್ನು ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮ ಅವೆಲ್ಲವನ್ನು ನುಂಗ ಹಾಕ್ಬಿಡ್ತು, ಬಲಿ ತಗೊಳ್ತು, ಜನರನ್ನು ಕೊಂದು ಬಿಡ್ತು. ಯಾರು ಇವ್ರ ಧರ್ಮಕ್ಕೆ ಬರ್ತಿರ್ಲಿಲ್ವೋ ಅವ್ರನ್ನ ಕೊಂದು ಹಾಕಿದ್ರು. ಈ ಧರ್ಮಕ್ಕೆ ಬರ್ತೀವಿ ಅನ್ನೋದನ್ನ ಸಂಸ್ಕಾರನು ಕೊಡ್ಲಾರ್ದೆ ಕೊಂದು ಹಾಕಿರೋದುಂಟು. ಅಮೆರಿಕಾದಲ್ಲಂತೂ ಬುಡಕಟ್ಟಿನ ಜನ ಅವ್ರು ಸ್ವಲ್ಪ ಈ ಯುದ್ಧಕ್ಕೆ ಅಥವಾ ಒಳಗಡೆ ಬರಕ್ ಬಿಡದೇ ಇದ್ರೆ, ಕಾಡೊಳಗಡೆ ಬರಕ್ ಬಿಡದೆ ಹೋದ್ರೆ ಅವ್ರನ್ನ ಪ್ರಾಣಿಗಳ ತರ ಬೇಟೆಯಾಡಿ ಕೊಂದಿರೋದುಂಟು. ಅಂತಹ ನಿದರ್ಶನಗಳಿದಾವೆ. ಆದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಇವು ನಿನ್ನೆ ನಾವೆಲ್ಲ ಬಿರ್ಸಾ ಮುಂಡಾ ಅವರ ಜನ್ಮದಿನವನ್ನು ಆಚರಿಸಿದ್ವಿ. 150ನೇ ದಿನ ಎಲ್ಲ ಕೆಲವು ಕಡೆ ಆಚರಿಸಿದ್ರು. ಬಿರ್ಸಾ ಮುಂಡಾ ಅನ್ನೋರು ಈಗೇನು ಜಾರ್ಖಂಡ್ ರಾಜ್ಯ ಇದೆಯಲ್ಲ, ಅಲ್ಲಿ ಹುಲಿಹಾತು ಅನ್ನುವಂಥ ಒಂದು ಊರಿನಲ್ಲಿ ಹುಟ್ಟಿದವರು 1875ರಲ್ಲಿ. ಅವ್ರು 25 ವರ್ಷದ ಯುವಕ ಇದ್ದಾಗ್ಲೇನೆ ಸುಮಾರು 20,000 ಜನ ರೈತರನ್ನ ಸಂಘಟನೆ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು. 20,000 ಜನ ರೈತರನ್ನ ಕೊಂದಿದ್ದಾರೆ ಬ್ರಿಟಿಷರು. ಅದನ್ನ ನಾವೆಲ್ಲೂ ಇತಿಹಾಸದ ಪುಸ್ತಕದಲ್ಲಿ ಇದುವರೆಗೂ ಓದೇ ಇರಲಿಲ್ಲ. ಮೋದಿ ಬರೋವರೆಗೂ ನಾವು ಕೇಳೇ ಇರಲಿಲ್ಲ ಅದನ್ನ, ಅವ್ರ ಹೆಸರೇ ಕೇಳಿರ್ಲಿಲ್ಲ. ಅವ್ರ ವಂಶಸ್ಥರು ಯಾರೋ ಮುಂಡಾ ಅನ್ನೋ, ಅರ್ಜುನ್ ಮುಂಡಾ ಅನ್ನೋರು, ಬೇರೆ ಬೇರೆಯವರು MP ಗಳು ಆಗ್ತಿದ್ರು. ಆದ್ರೆ ಇಂಥವ್ರೊಬ್ರು ಹೋರಾಟಗಾರರಿದ್ದಾರೆ ಅನ್ನೋದನ್ನ ನಮ್ಮ ಇತಿಹಾಸದ ಪುಸ್ತಕಗಳು 3ನೇ ಕ್ಲಾಸಿಂದ ಹಿಡಿದು PUC ವರೆಗೆ ನಾನು ಬ್ರಿಟಿಷರ ಬಗ್ಗೆ ಸ್ವಾತಂತ್ರ್ಯದ ಇತಿಹಾಸ ಓದಿದ್ರೆ ಎಲ್ಲೂ ಕೂಡ ಅವ್ರ ಹೆಸರು ಬರಲಿಲ್ಲ. ಆದರೆ ಇವತ್ತು ಜನಜಾತಿಯ ಗೌರವ ದಿವಸ ಅಂತ ಆಚರಿಸ್ತಾ ಇದ್ದಾರೆ. ಅಂದ್ರೆ ಬುಡಕಟ್ಟು ಜನರದ್ದು ಅವ್ರಿಗೂ ಒಂದು ಗೌರವ ಇದೆ, ಅವ್ರಿಗೆ ಬದುಕಬೇಕು. ಕಾಡು ಜನರು, ಈ ನಮ್ಮಲ್ಲಿ ಸೋಲಿಗರು ಅಂತ ಇದ್ದಾರೆ, ಆಮೇಲೆ ಸಿದ್ಧಿ ಜನಾಂಗದವರು ಅಂತ ಇದ್ದಾರೆ ಈ ಕಡೆ ಎಲ್ಲ, ಕಾರವಾರ ಈ ಭಾಗದಲ್ಲಿ ಬೇರೆ ಬೇರೆ ಇನ್ನೂ ಅನೇಕ ಬುಡಕಟ್ಟಿನ ಜನ ಇದ್ದಾರೆ. ಈಗ ಅವ್ರಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ಅವ್ರನ್ನ ಮುಖ್ಯವಾಹಿನಿಗೆ ತಂದಿದ್ದಾರೆ. ಅಷ್ಟೇ ಅಲ್ಲ, ಅವ್ರಿಗೆ ಬದುಕೋದಕ್ಕೆ ಬೇರೆ ಬೇರೆ ಸೌಲಭ್ಯಗಳನ್ನು ಸರ್ಕಾರ ಕೊಟ್ಟಿದೆ. ಇದೇ ಭಾರತ ಸರ್ಕಾರಗಳ ಪುಣ್ಯ. ಬೇರೆ ಸರ್ಕಾರಗಳಿಗೆ ಹೋಲಿಸಿದಾಗ, ವಿಶ್ವದ ಬೇರೆ ಸರ್ಕಾರಗಳಿಗೆ ಹೋಲಿಸಿದಾಗ ನಮ್ಮ ಭಾರತೀಯ ಸರ್ಕಾರದ ಪುಣ್ಯ ಚೆನ್ನಾಗಿದೆ. ಅಂದರೆ ಅದು ಯಾವುದೇ ಪಕ್ಷ ಇರಲಿ, ಯಾವುದೇ ಇರಲಿ, ದೀನ ದಲಿತರಿಗೆ, ಬುಡಕಟ್ಟು ಜನಾಂಗದವ್ರನ್ನ ಅವ್ರನ್ನ ಅಲಕ್ಷ್ಯ ಮಾಡಲಾರ್ದೇನೆ ಅವರು ಎಲ್ಲ ಸರ್ಕಾರಗಳು ಒಂದಲ್ಲ ಒಂದು ರೂಪದಲ್ಲಿ ಅವರಿಗೆ ನೆರವು ಮಾಡಿದ ಆ ಪುಣ್ಯ ಖಂಡಿತ ಭಾರತವನ್ನ ಕಾಪಾಡೇ ಕಾಪಾಡುತ್ತೆ. ಆಮೇಲೆ ಇನ್ನೊಬ್ರು ಭೂಮಿ ಕಿತ್ಕೋಬೇಕು ಅಂತೇಳಿ ನಮ್ಮ ಭೂಮಿ ಕಳ್ಕೊಂಡು ಇನ್ನೂ ಬೇಕಾದ್ರೆ ಸುಮ್ಮನಿದ್ದಾರೆ ಹೊರತು ಇನ್ನೊಬ್ರು ಭೂಮಿ ಕಿತ್ಕೋಬೇಕು ಅಂತೇಳಿ ಯುದ್ಧಕ್ಕೆ ಹೋದವರಲ್ಲ. ಈಗ ಪ್ರಜಾಪ್ರಭುತ್ವ ಬಂದ್ಮೇಲೆ, ಮೊದಲೆಲ್ಲ ತಮ್ಮ ತಮ್ಮಲ್ಲೇ ಹೊಡೆದಾಡಿದ್ದಾರೆ ರಾಜರುಗಳು. ಆದ್ರೆ ಪ್ರಜಾಪ್ರಭುತ್ವ ಬಂದ್ಮೇಲೆ ಆ ವಿಷಯದಲ್ಲಿ ಚೆನ್ನಾಗಿ ಬದುಕಿದ್ದಾರೆ ಅಂತ ಸರ್ವಾಧಿಕಾರಿ ಮನೋಭಾವನೆ ಉಳ್ಳಂತ ಯಾರನ್ನು ಭಾರತ ದೇಶ ಒಪ್ಕೊಂಡಿಲ್ಲ. ಹಂಗೇನಾದ್ರು ಸರ್ವಾಧಿಕಾರಿ ಮನೋಭಾವನೆ ಬಂದವ್ರನ್ನ ಚುನಾವಣೆಯಲ್ಲಿ ಸೋಲ್ಸ್ಬಿಟ್ಟಿದ್ದಾರೆ. ಆದ್ರಿಂದ ನಮ್ಮ ದೇಶದ ಮೂಲ ಸಂಸ್ಕೃತಿ ಏನಿದೆ ಅದು ಶಾಂತ ಸಂಸ್ಕೃತಿ. ಅದರಲ್ಲೂ ಲಿಂಗಾಯತ ಧರ್ಮದ್ದು ಅತ್ಯಂತ ಶಾಂತ ಸಂಸ್ಕೃತಿ. ಜೈನ ಧರ್ಮ ಮತ್ತು ಲಿಂಗಾಯತ ಧರ್ಮ ಮಾಂಸಾಹಾರಕ್ಕೆ ಒಪ್ಪೋದಿಲ್ಲ ಅವು. ಆದ್ರಿಂದ ಇವನ್ನ ಜಗದ್ವ್ಯಾಪಕ ಮಾಡಬೇಕು, ಆಹಾರದ ವಿಷಯದಲ್ಲಿ ಹೊಂದಾಣಿಕೆ ಮಾಡ್ಕೊಂಡ್ಬಿಡೋಣ ಅಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ, ಯುವತಿಯರಿಗೆ ಈ ಧರ್ಮದ ಬಗ್ಗೆ ತಿಳಿಸ್ಕೊಡಕ್ ಸಾಧ್ಯ ಆಗತ್ತಾ? ಅವರಿಗೆ ಸಂಸ್ಕಾರ ಕೊಡ್ಲಿಕ್ಕೆ ಸಾಧ್ಯ ಆಗತ್ತಾ? ಆ ನಿಟ್ಟಿನಲ್ಲಿ ಎಲ್ಲ ಗುರುಗಳು, ಚಿಂತಕರು ಚಿಂತನೆ ಮಾಡಬೇಕು. ಇಲ್ಲದೆ ಹೋದ್ರೆ ಈ ಧರ್ಮದ ಅಸ್ತಿತ್ವ ಬಹಳ ದಿವಸ ಉಳಿಯಲ್ಲ. ಖಂಡಿತವಾಗಿ ನೀವು ಸುಮ್ಮನೆ ಏನೇನೋ ಈ ತರ ಮಾಡ್ಕೊಂತ ಹೋದ್ರೆ ಈ ಧರ್ಮದ ಅಸ್ತಿತ್ವ ಬಹಳ ದಿವಸ ಉಳಿಸ್ಕೊಳ್ಳೋ ಅಂದ್ರೆ ಬಹಳ ವರ್ಷಗಳು, ಇನ್ನು ಬಹಳ ಅಂದ್ರೆ 100 ವರ್ಷ ಉಳಿಬಹುದು. ಲೌಕಿಕತೆ ಜಾಸ್ತಿ ಆಗ್ತಾ ಆಗ್ತಾ ಹೋದ್ರೆ ಮತ್ತೆ ಎಲ್ಲ ಒಂದ್ ಕಡೆ ಮತ್ತೆ ಚಕ್ರ ತಿರುಗುತ್ತೆ, ಮತ್ತೆ ಈ ಕಡೆ ಬಂದೇ ಬರ್ತಾರೆ. ಯಾಕಂದ್ರೆ ಆರೋಗ್ಯ ಕೆಡಿಸ್ಕೊಂಡು ಕೆಟ್ಟ ಮಾರ್ಗದಲ್ಲಿ ಎಷ್ಟು ದಿವಸ ಬದುಕಕ್ಕೆ ಸಾಧ್ಯ ಬೇರೆ ಧರ್ಮಗಳು ಕೂಡ. ಆದ್ರಿಂದ ಈ ಮಾರ್ಗಕ್ಕೆ ಬರಲೇಬೇಕು. ಆ ಬರೋದಕ್ಕೆ ಸಿದ್ಧ ಮಾಡಿಡಬೇಕು. ಅದ್ರಲ್ಲಿ ನಮ್ಮ ಮೂಲ ಸಿದ್ಧಾಂತವನ್ನ ನಾವು ಮರಿಬಾರ್ದು. ಆಮೇಲೆ ರಾಜಿ ಮಾಡ್ಕೋಬಾರ್ದು. ಅತಿಯಾಗಿ ರಾಜಿ ಮಾಡ್ಕೊಂಡು ಎಲ್ಲರಿಗೂ ನಾನು ಕೊಟ್ಬಿಡ್ತೀನಿ, ಸುಮ್ಮನೆ ಲಿಂಗನ ಹಾರ ಹಾಕ್ದಂಗೆ ಹಾಕೊಂತ ಹೋಗ್ಬಾರ್ದು. ಅವ್ರಿಗೆ ಧರ್ಮ ತತ್ವವನ್ನು ಸರಿಯಾಗಿ ತಿಳಿಸ್ಕೊಡ್ಬೇಕು. ಅದಕ್ಕೆ ಆ ಪೂಜೆ ಮಾಡ್ಬೇಕಾದ್ರೆ ಶಾಂತ ಮನೋಭಾವನೆ ಇರಬೇಕು. ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮನೆ ಹಾಡುವೆ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ನಗಲದ ಪೂಜೆ ಅನುವಾಯಿತು ನನಗೆ. ಸಮರತಿ ಭಾವ ಅಂದ್ರೆ ಪರಮಾತ್ಮ ಮತ್ತು ಜೀವಾತ್ಮನ ಕೂಟ, ಇದಕ್ಕೆ ಸಮರತಿ ಅಂತ ಕರೀತಾರೆ. ಅಂದ್ರೆ ಜೀವಾತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ ಅನ್ನುವ ಭಾವದಿಂದ ನಾನು ಪೂಜೆ ಮಾಡ್ತಾ ಇದ್ದೀನಿ ಅನ್ನುವ ಮಾತನ್ನ ಮಹಾದೇವಿ ಅಕ್ಕ ಹೇಳ್ತಾರೆ. ಅದನ್ನ ನಾವೆಲ್ಲರೂ ಅಳವಡಿಸ್ಕೋಬೇಕು. ಪ್ರತಿಯೊಬ್ಬರು ಬರೀ ಶಾಂತವಾಗಿದ್ಬಿಟ್ಟು ಹೇಡಿಗಳ ತರ ಅಥವಾ ಈ ಆಲಸ್ಯಗಳ ತರ ಆಗ್ಬಾರ್ದು. ಮನಸ್ಸಿನಲ್ಲಿ ಶಾಂತತೆ, ಶಾಂತ ಭಾವವನ್ನು ಅಳವಡಿಸ್ಕೊಳ್ತಾ ಸಂದರ್ಭ ಬಂದಾಗ ಗಣಾಚಾರ, ಧೀರತೆಯನ್ನ ನಾವು ಬೆಳೆಸ್ಕೊಳ್ಬೇಕು. ಅಂಥದ್ದನ್ನು ಧರ್ಮ ಪ್ರಚಾರಕ್ಕಾಗಿ ನಾವು ಹೆಚ್ಚು ಶ್ರಮವನ್ನು ಪಡಬೇಕು, ಗಣಾಚಾರವನ್ನು ಅಳವಡಿಸ್ಕೊಳ್ಬೇಕು. ಈ ಭೃತ್ಯಾಚಾರ ಮತ್ತು ಗಣಾಚಾರ ಎರಡನ್ನೂ ಸಮನ್ವಯ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದು ಬಹಳ ದೊಡ್ಡ ಕಲೆ. ಅದಕ್ಕೆ ತುಂಬಾ ದೊಡ್ಡ ವ್ಯಕ್ತಿತ್ವ ಬೇಕು. ಅಂತ ಶಕ್ತಿ ಸಂಪನ್ನತೆ, ಒಂದ್ ಕಡೆ ಬುದ್ಧಿವಂತಿಕೆ, ಒಂದ್ ಕಡೆ ನಿರಹಂಕಾರ ಪ್ರವೃತ್ತಿ, ಎರಡು ಒಂದೇ ಕಡೆ ಇರಲ್ಲ. ಬುದ್ಧಿವಂತಿಕೆ, ನಿರಹಂಕಾರ ಪ್ರವೃತ್ತಿ ಎರಡು ಒಂದೇ ಕಡೆ ಇರಲ್ಲ. ಅದನ್ನು ಬೆಳೆಸ್ಕೊಳ್ಳೋದಿದೆಯಲ್ಲ, ಅದೇ ಗಣಾಚಾರ ಮತ್ತು ಭೃತ್ಯಾಚಾರವನ್ನ ಸಮನ್ವಯ ಮಾಡೋದು, ಎರಡನ್ನು ಕೂಡಿಸ್ಕೊಳ್ಳೋದಂದ್ರೆ ಇದೇನೆ. ಇದನ್ನ ಮಹಾದೇವಿ ಅಕ್ಕನವರ ಈ ವಚನದಲ್ಲಿ ಕಾಣಬಹುದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.